ರಿಜಿಸ್ಟರ್ಡ್ ಮಾಡಿ, ಅದಾದ್ರೂ ಮಾಡಿ.
ಕಂಪ್ಲೇಂಟ್ ಕೊಡೋದು ಎಂತ ಮಾಡ್ತೀವಿ ಬಿಡಿ.
ಕೇಸ್ ರಿಜಿಸ್ಟರ್ಡ್ ಮಾಡಿ.
ಜಾಗೆಯೂ ಬೇಡ.
ಅದೇ ಕೇಸ್ ರಿಜಿಸ್ಟರ್ಡ್ ಮಾಡಿ, ಯಾಕೆ ಸಮಸ್ಯೆ ಮಾಡುದು?
ಮಾಡ್ತೀನಿ ಮಾಡಲ್ಲ ಅಂತ ಹೇಳಿದ್ವಾ?
ಹಾಗೆಲ್ಲ ನಾವು
ಇವು ನಮಗೆ ಎಂತಕ್ಕೆ ಸರ್? ಇವು ನಮಗೆ ಎಂತಕ್ಕೆ? ನಮ್ಮ ಹತ್ರ ಲ್ಯಾಂಡ್ ಇದೆ, ಮನೆ ಇದೆ, ಮನೆ ನಂಬರ್ ಇದೆ, ಲೀಗಲ್ ಇದೆ.
ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು, ಕ್ರಿಮಿನಲ್ ಒಫೆನ್ಸ್ ಇಶ್ಯೂ. ಇದಕ್ಕೆ
ಕೇಸ್ ರಿಜಿಸ್ಟರ್ಡ್ ಆಗಲಿ ಅಷ್ಟೇ ಸಾಕು, ಕೇಸ್ ರಿಜಿಸ್ಟರ್ಡ್ ಮಾಡಿ.
ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು.
ಅಲ್ಲ, ನಮಗೆ
ನಮ್ಗೆ ಲ್ಯಾಂಡ್ ಓನರ್ಶಿಪ್ ವಿಷಯ
ಜಾಗ ಸರ್, ಜಾಗ ಇಷ್ಟು ದಿವಸ ಇದ್ದಾರಲ್ಲ ಇಲ್ಲಿ. ಮನೆ ನಂಬರ್ ಕೊಟ್ಟದ್ದು ಯಾರು? ಮನೆ ನಂಬರ್ ಯಾರು ಕೊಟ್ಟದ್ದು? ಕರೆಂಟ್ ಕರೆಂಟ್ ಕನೆಕ್ಷನ್ ಯಾರ್ದು?
ಬಾಡಿಗೆ ಮನೆಯವ ಬಂದು
ಅವರೇ ಬರ್ಲಿ, ಅವರೇ ಬರ್ಲಿ. ಏನೆಲ್ಲ ತೆಗ್ದಿದ್ದಾರೆ ನೋಡುವ.
ಈಗ ನಮಗೆ ಅವರನ್ನು ಕರ್ಕೊಂಡು ಬರ್ಬೇಕು, ನಮಗೆ ಅವರನ್ನು ಕರ್ಕೊಂಡೇ ಬರ್ಬೇಕು.
ಕಂಪ್ಲೇಂಟ್ ತಗೊಳ್ಳೋದಿಲ್ವಾ?
ಅವರು ಹೊಡೆದವರು ಯಾರು ಅವರನ್ನು ಕರ್ಕೊಂಡು ಇಲ್ಲಿ ಬಂದು ನಿಲ್ಲಿಸಿ.
ಹಾ ಹಾ ಇಲ್ಲಿ
ಮೂರು ಗಂಟೆ ಆದ್ರೆ ಹೊಡಿಬೋದಾ? ಈಗ ಅವರ ಏಳು ಗಂಟೆ
ಇವರ ಚಿನ್ನ ಹೋಯ್ತು, ಇವರ ಲ್ಯಾಪ್ಟಾಪ್ ಹೋಯ್ತು. ಈಗ ಮಾಡ್ತಾ ಇಲ್ವಾ?
ಧೂಳು ಧೂಳು ಬರುತ್ತಿದ್ರೆ ಆರು ಗಂಟೆ ಮಾಡಿ, ಮೂರು ಗಂಟೆಗೆ ಏನು?
ಕೆಲಸ ಮಾಡಲ್ಲ ಯಾರು ಕೆಲಸ ಮಾಡ್ತೀವಿ, ಕೆಲಸ ಮಾಡ್ತೀವಿ ಕೆಲಸ.
ಮೂರು ಗಂಟೆ ಮೇಲೆ ನಾವು ಹೇಳುದು, ನೀವು ಆ ಮೂರು ಗಂಟೆಯಲ್ಲಿ ಯಾಕೆ ಅದು?
ಹಾಗೆ ಮಾಡ್ಬೋದು, ಇದು ತೊಂದ್ರೆ ಇಲ್ಲ.
ಏಳು ಗಂಟೆಗೆ ಮಾಡಿ ಧೂಳು ಒಪ್ಪುತ್ತೇವೆ ನಾವು, ಹೇಳ್ತೇವೆ. ಇದು ಏನಿದು ಸಾಮಾನೆಲ್ಲ ಉಂಟು, ಯಾಕೆ ಅವರು ಬಿಟ್ಟು ಕೊಡ್ಲಿಲ್ಲ ಅಂತ ಹೇಳಿ.
ನೋಡಿ, ಅವರನ್ನು ಎಲ್ತ್ ಹಾಕ್ಲಿಲ್ವಾ? ಎಲ್ತ್ ಹಾಕ್ಲಿಲ್ವಾ?
ಇದು ಏನು ಬೇಕಾದ್ರೂ ಮಾಡ್ಬೋದಲ್ಲ.
ಅವರ ಸ್ಕೂಟರ್ ಕೀ ಸಮೇತ
ಹೇಗೆ ಏನು ಬೇಕಾದ್ರೂ
ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದ್ರೆ.
ನಾಳೆ ನಿಮ್ಮ ಸ್ಟೇಷನ್ಗೂ ಇದೇ ಸಮಸ್ಯೆ, ಯಾಕೆ ಗೊತ್ತಾ?
ಅದು ಹೊಡಿತಾರೆ.
ನಿಮ್ಮ ಆ, ಬ್ರಿಟಿಷರ ಕಾಲದಲ್ಲಿ ಅದಕ್ಕೆ ಒಂದು ಪ್ರೋಟೋಕಾಲ್ ಉಂಟು, ಗೊತ್ತುಂಟ? ಜಾತ್ರೆ ದಿವಸ ನಿಮ್ಮಲ್ಲಿ ಬಂದು
ಅಲ್ಲ, ಆ ಸ್ಟೇಷನ್ ಸಹ ತೆಗಿತಾರೆ ಈಗ.
ಹಾ, ಅಲ್ಲಿ ನಿಮ್ಗೆ ಅದಕ್ಕೆ ಅದಕ್ಕೆ ಒಂದು ಒಳ್ಳೆ ಇದು ಉಂಟು, ಸ್ಥಾನ ಉಂಟು. ಹಾ, ಅದಕ್ಕೊಂದು ಗೌರವ ಉಂಟು ನಿಮ್ಮ ಇದಕ್ಕೆ. ಒಟ್ಟಾರೆ ದಬ ತುಗಲಕ್ ದರ್ಬಾರ್ ಮಾಡುದಲ್ಲ, ಸ್ಟೇಷನ್ಗೆ ಅದು ಮ- ಇದುಂಟು, ಅದಕ್ಕೆ ಗೌರವ ಉಂಟು ಅದಕ್ಕೆ. ಹಾ, ಹೇಗೆ ಅದು ದೀಪ ಎಲ್ಲ ಇಡುವ ಇದೆಲ್ಲ ಉಂಟು, ಇಲ್ಲ ಅಂತಲ್ಲ ಅದು. ಅದಕ್ಕೆ ಒಂದು ಇತಿಹಾಸ ಉಂಟು ಅದಕ್ಕೆ ಸ್ಟೇಷನ್ಗೆ.
ಅದನ್ನೇ ಅನಧಿಕೃತ ಅಂತ ಹೇಳಿ.
ಅದು ಅನಧಿಕೃತ ಅಂತೆ.
ಸ್ಟೇಷನ್ಗೂ ಇತಿಹಾಸ ಉಂಟು.
ಅವನಿಗೆಲ್ಲ ಅನಧಿಕೃತವೇ.
ತಡೆಗೋಡೆ ಮಾತ್ರ ಬೇಕು ಅವನಿಗೆ.
ಅದಲ್ಲ, ಈ ಓನರ್ಶಿಪ್ ಇಶ್ಯೂ ಅಲ್ಲ ಇದು, ಕ್ರಿಮಿನಲ್ ಒಫೆನ್ಸ್ ಇಶ್ಯೂ. ಇದಕ್ಕೊಂದು ಕಂಪ್ಲೇಂಟ್ ಇಮಿಡಿಯೇಟ್ ರಿಜಿಸ್ಟರ್ ಆಗ್ಲೇಬೇಕು. ಅವ್ರದ್ದು ಏನೆಲ್ಲ ಸೊತ್ತುಂಟು ನೀವು ಹೇಳಿ, ನಾಯಿ ಮರಿಗಳುಂಟಾ?
ಯಾವುದ್ರಲ್ಲಿ ಹೊಡಿಬೇಕು ನಾವು ಈಗ?
ಏನ್ ಸುಮ್ನೆ ಏನಾದ್ರೂ ಮಾತಾಡುದ? ಒಂದು ಗೌರವ ಬೇಕು ಆ ಸ್ಥಾನಮಾನಕ್ಕೆ ಯಾವಾಗಲೂ. ನಮ್ಮದು ಯಾವುದು ತಕರಾರಿಲ್ಲ ಜಾಗ ವಿಷಯದಲ್ಲಿ ಸರ್. ನಮ್ಗೆ ನಮ್ಗೆ ಏನ್ ನೋಡಿ, ಇದರ- ಇದರ ಬಗ್ಗೆ ನೀವು ಅಲ್ಲ, ನೀವು ಇದರ ಬಗ್ಗೆ ನಮ್ಗೆ ಕ್ರಮ ತಗೊಂಡು ನಮ್ಗೆ ಬೇಡ ಜಾಗೆ. ನಮ್ಗೆ ಈಗಲೇ ಬರೆದು ಕೊಡ್ತಾರೆ ಅವರು, ನಮ್ಗೆ ಜಾಗ ಬೇಡ. ಇವರ ಸಂಬಂಧಪಟ್ಟ ಮಿಸ್ಸಸ್ ಇದ್ದಾರೆ ಅವರು.
ಇವಾಗ ಮಾತಾಡ್ತಿದ್ವಿ.
ಸರಿ ಸರಿ ಸರ್, ಬೆಳಿಗ್ಗೆ ನಾಲ್ಕು ಗಂಟೆ ಬಂದು ಚಾಕ್ರಿ ಮಾಡ್ತಾರೆ, ಒಂದು ರೂಪಾಯಿ ತಗೊಳ್ಳುದಿಲ್ಲ ಅವರು.
ನೀವು
ನಾವು ಕೇಸಿನ ಬಗ್ಗೆ ಮಾತಾಡುವ.
ಹೇಳಿ.
ನಿಮ್ಗೆ ಯಾರು ಆದೇಶ
ಆದೇಶ
ಇಲ್ಲ, ಆದೇಶದ ಅಲ್ಲ.
ಅಲ್ಲ, ಯಾರು ಮಾಡಿದಾರೆ ಅವರನ್ನು ಅರೆಸ್ಟ್ ಮಾಡ್ಬೇಕಲ್ವಾ? ರಾತ್ರೋರಾತ್ರಿ
ಎಸಿ ಎಸಿ ಬರಬೇಕು, ಎಸಿ ಬಂದು ಪೊಲೀಸ್ ಮುಖಾಂತರ ಆಗ್ಬೇಕು. ಎಕ್ವೈರಿ ಇದ್ರು ಕೂಡ ಹೀಗೆ ರಾತ್ರೋರಾತ್ರಿ ಬಂದು ಎಳ್ದಾಕೋದಲ್ಲ ಸರ್. ಎಸಿ ಎಸಿ ಬಂದು ಎಕ್ವೈರ್ ಮಾಡಬೇಕು.
ನಾನು ಹೇಳ್ತಾ ಇರೋದು ಜೆ ಸಿ ಬಿ ಅವನ್ನ ನಿಮ್ಗೆ ಯಾರು ರೈಟಿಂಗ್ ಅಲ್ಲಿ ಆದೇಶ ಕೊಟ್ರ, ಮೌಖಿಕ ಆದೇಶ ಕೊಟ್ರ, ಯಾರು ಆದೇಶ ಕೊಟ್ರ ಅಂತ ಕೇಳೋಣಲ್ಲ. ಅದು ಪ್ರೈಮರಿ.
ಅಲ್ಲ, ಮೊದಲು ಕೇಸ್ ರಿಜಿಸ್ಟರ್ಡ್ ಮಾಡ್ಕೊಳ್ಳಿ, ಸಮಸ್ಯೆ ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗಲಿ.
ಇಲ್ಲ ಇಲ್ಲ,
ಕೇಸ್ ರಿಜಿಸ್ಟರ್ಡ್ ಮಾಡಿಕೊಳ್ಳಿ, ಒಪ್ಪುದಿಲ್ಲ. ನ್ಯಾಯ ಅಲ್ಲಿಂದ ಸ್ಟಾರ್ಟ್ ಆಗುದಲ್ಲ, ಆಮೇಲೆ ಅಲ್ಲ.
ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ
ರಾಜೇಶ್, ನಿಮ್ಮ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ಲಿಕ್ಕೆ ಅಷ್ಟನ್ನೇ ಕೇಳಿ.
ಅದನ್ನು ಮಾಡಿ.
ಅಲ್ಲ, ನಿಮ್ಗೆ ನಮ್ಗೆ ನ್ಯಾಯ ಕೊಡ್ಲಿಕ್ಕೆ ಲೇಟ್ ಆಗುದಿದ್ರೆ ಹೇಳಿ, ಬೇಡ.
ಕ್ರಿಮಿನಲ್ ಅಫೆನ್ಸ್ ಇದು ಕಂಪ್ಲೇಂಟ್ ರಿಜಿಸ್ಟರ್ ಆಗಲೇಬೇಕು. ಇ ಒ ಬರ್ಲಿ, ಯಾರು ಬರ್ಲಿ.
ನಾವು ಒಂದೀಗ ದೇವಸ್ಥಾನದಿಂದ ಎಲ್ಲ ಕಡೆ ಹೊಡಿತಾ ಬಂದ್ರೆ ನಾವು ಇವಾಗ ಕೇಳ್ತೀವಿ, ಏನ್ ಸ್ವಾಮಿ ಇದು ನಿಮ್ಗೆ?
ಅದು ಮತ್ತೆ ವಿಷಯ ಸರ್. ಈಗ
ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೇಡ ಪಲ್ಲೆ ಹಕ್ಕಲ್ ಎತ್ತದ ಕೇನಡಿ ಸಂಬಂಧಪಟ್ಟ
ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಲಿ.
ನಾಳೆ ಯಾರಿಗೆ ರಕ್ಷಣೆ ಕೊಡ್ಬೋದು?
ಕೊಟ್ಟೆ ಕೊಡ್ತಾಳೆ, ಏನ್ ತೊಂದರೆ ಇಲ್ಲ, ಆರಾಮ ಕೊಡ್ತಾಳೆ.
ಸ್ವಾಮಿ, ಇಲ್ಲಿ ಮಂಡೆ ರಟ್ಟಿಸದೆ ವಿಷಯವಿಲ್ಲ. ನೀವು ಯಾವುದಕ್ಕೂ ತಲೆಬಿಸಿ ಮಾಡುದು ಬೇಡ. ನಾವು ಅವರ ಹತ್ರ ಹೋಗುದು.
ಅವರೇ ಫೈನಲ್.
ಅವರೇ ಫೈನಲ್.
ರಿಜಿಸ್ಟರ್ ಮಾಡ್ಲಿಕ್ಕೆ ಇರುವುದಲ್ಲ
ರಾಜೇಶ್, ನಿಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಲಿಕ್ಕೆ
ಹಾ, ಬೇರೆ ಎಂತ ಉಂಟು?
ಹೇಗೆ ಆತ್ಮಸಾಕ್ಷಿ ಹೇಗೆ ಉಂಟು ಅದನ್ನು ಮಾಡಿ.
ಅಲ್ಲ, ಬೇರೆ ನಾವೀಗ ಕ್ರಿಮಿನಲ್ ಅಫೆನ್ಸ್ ಮಾಡಿದ್ದಕ್ಕೆ ಒಂದು ಅಲ್ಲ ಸರ್, ಈಗ ಏ ಜಗಣ ಆಗಲ್ಲ.
ಸರ್ ಸರ್ ಈಗ ಈಗ ಅವರ ಕಂಪ್ಲೇಂಟ್ ನಲ್ಲಿ ಅವರು ಹೆಸರು ಉಲ್ಲೇಖ ಮಾಡಿದ್ದಾರೆ. ಕಂಪ್ಲೇಂಟ್ ನಲ್ಲಿ ಅದರಲ್ಲಿ ಈಗ ಇವರು ಯಾರು ಇಲ್ಲಿ ಆಡಳಿತ ಮುಖ್ಯಸ್ಥರು ಪಂಜಿಗುಡ್ಡೆ ಈಶ್ವರ ಭಟ್ ಮತ್ತೆ ಅಶೋಕ್ ರೈ. ಅಲ್ಲ, ಮತ್ತೊಂದು ಮತ್ತೊಂದು ವಿನಾಯಕ್ ವಿನಯ್ ಸುವರ್ಣ.
ಸುವರ್ಣ,
ಇವರು ಈ ಕೆಲಸ ಮಾಡಿದ್ದು ಅಂತ ಅವರು ಕಂಪ್ಲೇಂಟ್ ನಲ್ಲಿ ಕೊ- ಕೊಟ್ಟಿದ್ದಾರೆ. ಅವರನ್ನ ನೀವು ಕರೆದು ಎನ್ಕ್ವೈರಿ
ಅವರು ಇದ್ದ ಕಾರಣ
ಇವರ ಕಣ್ಣಾರೆ
ಇಲಾಖೆಗೆ ದಮ್ಮಿದ್ದೇ ಮಾಡ್ಬೇಕು ಈಗ ಅದನ್ನು.
ಆ ಒಮಿನಿ ಆರ್ ಸಿ ಓನರ್ ಒಂದು ಫೈಂಡ್ ಔಟ್ ಮಾಡಿ ಅವ್ರನ್ನ ಕರ್ಕೊಂಡು ಬರ್ತಾರೆ. ಆಗ ಅದ್ರಲ್ಲಿ ಯಾರು ಬಂದ್- ವ್ಯಕ್ತಿ ಬಂದ್ರು ನಮಗೆ ನ್ಯಾಯ ಕೊಟ್ಟರಾಯ್ತು ನೀವು ಅಷ್ಟೇ. ನಾವೇನು ಗೂಂಡಗಿರಿ ಮಾಡುದಿಲ್ಲ.
ನಾವು ಕೊಟ್ಟ ಕಂಪ್ಲೇಂಟ್ ಇದು ಕೊಡಿ ಅಷ್ಟೇ ಬೇಕಾ, ನಾವು ಎಂತ ಬೇಡ.
ನೀವು ಕೊಡುದಿದ್ರೆ ಕೊಡಿ.
ಯಾರು ಯಾರು ತಾಳ್ಮೆ
ಸಿವಿಲ್ ಅಲ್ಲ ಸರ್, ನಾವೀಗ ಕ್ರಿಮಿನಲ್ ಕೇಳ್ತಾ ಇರೋದು.
ನೀವು ಅಲ್ಲ, ನೀವು ನೇರ ಬೇಕಾದ್ರೆ ನೀವು ಬೇಕಾದ್ರೆ ಕೇಸ್ ರಿಜಿಸ್ಟರ್ ಮಾಡ್ಬೋದು, ಅವಕಾಶ ಇದೆ.
ಅದು ಬೇರೆ ವಿಷಯ.
ಸಿವಿಲ್ ವಿಷಯನೇ ಇಲ್ಲ ಇಲ್ಲಿ. ಈಗ ಇರೋದು ಕ್ರಿಮಿನಲ್ ಇರೋದು. ಇವರನ್ನ ಹೀಗೆ ಮಾಡಿದ್ರು ನೋಡಿ.
ಇವರ ಚಿಹ್ನೆ ಒಂದು ಉಂಟು.
ಕ್ರಿಮಿನಲ್ ಇರೋದು, ಸಿವಿಲ್ ವಿಷಯನೇ ಇಲ್ಲ, ಕ್ರಿಮಿನಲ್ ವಿಷಯ ಇರ್ತಾ ಇರೋದು.
ದೇವಸ್ಥಾನ ದೇವಸ್ಥಾನ ಕೇಳ್ಬೇಕಲ್ಲ,
ನಾನು
ಅದು ಬೇರೆ ವಿಷಯ. ಇದು ಫಸ್ಟಿಗೆ ಇದನ್ನು ಮಾಡಿ
ಅವನಿಗೆ ಹೊಡೆದ್ರೆ
ಶಾಸಕರ
ನೋಡೋಣ
ನಿಮ್ಗೆ ಶಾಸಕರದ್ದು ಒತ್ತಡ ಉಂಟಾ? ಮತ್ತೆ ಯಾಕೆ ರಿಜಿಸ್ಟರ್ ಮಾಡೋದಿಲ್ಲ ಕೇಸ್? ಶಾಸಕರಿಂದ ಮಾಡಿಸಿರ್ತಕ್ಕಂಥ ಅಲ್ಲ ಇದು.
ಈಗ ಇವ ಬಂದು ನಮ್ದು ಪ್ರಾಪರ್ಟಿ ನಾವ್ ಏನ್ ಮಾಡ್ಬೇಕು?
ಅಲ್ಲ, ಹೇಳಿರ್ಬೋದು ಹೇಳಿರ್ಬೋದು.
ಏಕಾಏಕಿ ರಾತ್ರಿ ಎರಡು ಗಂಟೆಗೆ ಬಂದು ಜೆಸಿಬಿಯಲ್ಲಿ ಕೆಡಲಿಕ್ಕೆ ಅವಕಾಶ ಉಂಟಾ? ಅದು ಕ್ರಿಮಿನಲ್ ಆಫೆನ್ಸ್ ಅಲ್ವಾ?
ಅವ್ರು ತಾಕತ್ತಿದ್ರೆ ಮಾಡ್ಲಿ, ಪುತ್ತೂರಲ್ಲಿ ಎಂತ ಉಂಟು ಎಲ್ಲವನ್ನು ಮಾಡ್ಲಿ ನೋಡಿ. ಮಾಡ್ಲಿ, ಎಲ್ಲವನ್ನು ಮಾಡ್ಲಿ ಅವ. ಎಲ್ಲವನ್ನು ಮಾಡ್ಲಿ.
ಅವರಿಗೆ ಉಪ್ಪಿನ ಅಂಗಡಿ ರಸ್ತೆ ಮಾಡುವಾಗ
ತಡೆ ಹೊಡಿಬೇಕಂತ, ಅವನ ಮನೆ ಬೀಳ್ತಾ ಅಂತೆ, ತಡೆ ಹೊಡಿಬೇಕಂತೆ. ಎಂತ ಹೈಯರ್ ಆಫೀಸರ್? ಅವನಿಗೆ ತಡೆ ಹೊಡಿಬೇಕಂತೆ, ಗೌರ್ಮೆಂಟ್ ಇದು ಬೇಕಂತೆ ಅವನಿಗೆ.
ಅಲ್ಲ ಸರ್, ಗೊತ್ತಿರೋದು ಹಾ ಪ್ರೈವೇಟ್ ಅಲ್ಲ ಸರ್,
ಅದಕ್ಕೆ ಸ್ಟ್ರಿಕ್ಟ್ ನೋ ಬಿಲ್ಸ್ ಅಂತ ಅವನ
ಮಾಡಕ್ಕೆ
ಏ ಚಂದ್ರಣ್ಣ, ಹಾಗಾದ್ರೆ ಯಾರಿಗಾದ್ರು ಮಾಡ್ರೆ ಆದ್ರೆ ಅದು ಅವ್ರು ಬರ್ಲಿ ಇವ್ರು ಬರ್ಲಿ ಅಷ್ಟೇ, ಬೇರೆ ಎಂತ ಇಲ್ಲ ಇಲ್ಲ ಇದರಲ್ಲಿ.
ಅಲ್ಲ ಸರ್, ಈಗ ಮಹಿಳಾ ಸ್ಟೇಷನ್ ಇರೋದು ಜಾಗ
ಅದು ಅಂತಂದ್ರೆ ಅವ್ರು ಬರ್ಲಿ ಅಂತ ಹೇಳಿದ್ರೆ ಹೆಣ ಇಲ್ಲಿ ಕೊಳ್ತು ಹೋಗ್ಬೇಕು.
ಕೇಸ್ ಆಗೋದಿಲ್ಲ ಸರ್, ಯಾರ ಮೇಲಾದ್ರೂ. ನೀವು ಅಡಿಸ್ಥಳದ ಓನರ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಲ್ಲ ಮಾಡದೇ ಇರ್ತೇವೆ, ಮಾಡೇ ಮಾಡ್ತೇವಲ್ಲ.
ಮಾಡ್ಬೋದಲ್ಲ,
ಅದೇ ರೀತಿ ಇವರು ಹೇಳ್ತಾ ಇರೋದು ಅಷ್ಟೇ, ಬೇರೆ ಏನು ಹೇಳ್ತಾ ಇಲ್ಲ. ಲ್ಯಾಂಡಿನ ವಿಷಯವೇ ಅಲ್ಲ ಇಲ್ಲಿ. ಸಾರಿ ಸರ್, ಆ ಕ್ರಿಮಿನಲ್ ಆಗಿದ್ದನ್ನು ಮಾತ್ರ ಅವ್ರು ಕೇಳ್ತಾ ಇರೋದು.
ಅವರನ್ನು ಕರ್ಕೊಂಡು ಬರ್ಲಿ.
ನಾವು ಇವತ್ತು ನಿನ್ನೆ ಅಲ್ಲ ಸರ್ ಆ ಜಾಗೆಯಲ್ಲಿ ನೋಡ್ತಾ ಇರೋದು. ಈಗ ಒಂದು ಐದು ವರ್ಷ ಹತ್ತು ವರ್ಷ ಅಲ್ಲ, ಐವತ್ತ ನಾಲ್ಕು ವರ್ಷದಿಂದ ನಾವು ಹುಟ್ಟಿದ ಮೇಲೆ ನೋಡ್ತಾ ಇರೋದು. ಆದ್ರೆ ಈಗ ನಿನ್ನೆ ಮೊನ್ನೆ ಬಂದು ಕೂತಿದ್ರೆ ಸರಿ, ಅಷ್ಟು ವರ್ಷದಿಂದ ಜಾಗೆ ವಿಷಯ ಬೇಡ ಬೇಡ ನಮ್ಗೆ. ನಾವೀಗ ರಾತ್ರಿ ಎರಡು ಗಂಟೆಗೆ ತೊಂದರೆ ಮಾಡಿದ್ದಾರೆ, ಅದಕ್ಕೊಂದು ಸ್ಟೇಷನ್ ಅಲ್ಲಿ ನ್ಯಾಯ ಕೊಡಬೇಕು, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಂತ ಮಾತ್ರ ಅಲ್ವಾ ಹೇಳ್ತಾರೆ. ಅಷ್ಟು ಮಾಡ್ಲಿಕ್ಕೆ ಏನು ಸಮಸ್ಯೆ ನಮಗೆ? ದಾನ ಬೇತೆ ನಮ್ಮ ಬಂದನ
ನಮ್ಗೆ ನಿಮ್ಮ ಜಾಗ ಬೇಡ, ವಾಪಸ್ ಬೇಕಾದ್ರೆ ಕೊಡುವ, ಇನ್ನು ಬೇಕಾದ್ರೆ ಜಾಸ್ತಿ.
ಸಚಿನ ಸಚಿನ
ಸಚಿನ್ ಸಚಿನ್
ನಳಿ ನಳಿ.
ಮಾಡ್ತೀವಿ ಮಾಡ್ತೀವಿ.
ಹಂಗಯ್ಯೋ ಹಂಗಯ್ಯೋ.
ನಾವೇನು ಏನು ವಿಚಾರ ತಿಳ್ಕೊಳ್ಳೋಣ ಇದೆ
ಎಲ್ಲ
ಮಾಡ್ತೀವಿ, ಮಾಡಲ್ಲ ಅಂತ ಹೇಳ್ತೀವಾ? ಮಾಡ್ತೀವಿ. ವಿಚಾರ ತಿಳ್ಕೊಳ್ಳೋಣ. ಅದಕ್ಕೆ ರೆಕಾರ್ಡ್ ಎಲ್ಲ ಬೇಕು ಕೇಳಿದ್ವಿ.
ಸರ್, ಅದು ಸಿವಿಲ್ ಮ್ಯಾಟ್ರ್ ಆಗುವಾಗ ನಿಮ್ಗೆ ಯಾಕೆ?
ನಿಮಗೆ ಅವರ ಉಡಿ ಉಡಿ ಮಾಡೋದು ಕೇಳಿ ಅವ್ರು ತೆಗೆದುಕೊಳ್ಳಿ.
ಅಲ್ಲ, ಜಾಗ
ಅದು ಉಡಿ ಮಾಡಿದ ಕೊಡ್ಲಿ.
ಅಲ್ಲ ವಿಶ್ವಣ್ಣ, ಸಿವಿಲ್ ಮ್ಯಾಟ್ರ್ ಇವರಿಗೆ ಯಾಕೆ? ಇವರಿಗೆ ಕಂಪ್ಲೇಂಟ್ ಆದವನ್ನು ರಿಜಿಸ್ಟರ್ ಮಾಡಿದ್ರೆ ಆಯ್ತು.
ಕಂಪ್ಲೇಂಟ್ ಮಾಡಿದ್ದಕ್ಕೆ ಎಫ್ I R ಮಾಡಿದ್ರೆ ಆಯ್ತು. ಅಲ್ಲ, ಇದು ಕೂತು ಬಗೆಹರಿಯುವುದಿಲ್ಲ.
ಕೂತಲ್ಲ, ಅವರು ಕೂತು ಮಾತಾಡೋ ಹೊತ್ತಿತ್ತು, ಕೂತು ಮಾತಾಡೋ ಹೊತ್ತಿತ್ತು. ಅವ್ರ ಹತ್ರ ಫೋನ್ ಮಾಡಿ ಹೇಳಿದಾರಲ್ಲ ಕೂತು ಮಾತಾಡುವಂತ, ಅದಕ್ಕೆ ಟೈಮ್ ಕೊಡ್ಬೇಕಿತ್ತು. ಆಗಿದ್ದದ್ದು ಈಗಲ್ಲ. ಕೂತು ಮಾತಾಡೋ ಟೈಮ್ ಇತ್ತು, ಇಲ್ಲ ಅಂತ ಹೇಳಿಲ್ಲ ನಾವು.
ಇವ್ರ ಹತ್ರ ಹೇಳಿ ಮಾಡಿದವರು, ಹೇಳಿ ಮಾಡಿದ್ದು.
ಹೇಳಿ ಮಾಡಿದ್ದು.
ಅದು ನೂರಕ್ಕೆ ನೂರು, ನೂರಕ್ಕೆ ನೂರು ಹೇಳಿ ಮಾಡಿದ್ದು.
ಬಂದು ಹೇಳಿ ಅವರು.
ಬನ್ನಿ, ಸನ್ನಿಧಿಗೆ ಬನ್ನಿ.
ಹೇಳಿ ಮಾಡಿದ್ದು.
ರೆಕಾರ್ಡ್
ಮತ್ತೆ ಅವರ ಹತ್ರ ಹೇಳಿ ಮಾಡಿದ್ದು.
ರಾತ್ರಿ ಯಾಕೆ ಮಾಡ್ಬೇಕಿತ್ತು?
ಇಲ್ಲದವರು ಎಂತ ರೆಕಾರ್ಡ್ ಕೇಳುದು? ಅವರು ಅವರು ಇಲ್ಲಿ ಅವರೇ ಅವರ ಇಲ್ಲಿ ಇದ್ದದೌದಲ್ಲ.
ಅಲ್ಲ ಸರಿ, ನಿಮ್ಗೆ ಹೇಳಿಯೇ ಮಾಡಿದ್ದಾರೆ ಅಂತ.
ಬೇರೆಲ್ಲ ಬರ್ತಾರೆ ಅಲ್ವ? ಬಾಕಿಯೆಲ್ಲ ಬರ್ತಾರೆ ಅಲ್ವಾ? ಕಲ್ವೆಲ್ಲ
ಯಾರು ನೆಂಟಲ್ಲ ಸ್ವಾಮಿ, ಗೊತ್ತಾಯ್ತಲ್ಲ?
ಅದೇ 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 ಅದೇ.
ಯಾವ್ದು ಯಾವ್ದು ಹೇಳ್ಬೇಕು? ಈಗ ನೀವು ಕೊಡ್ತೀರಾ ಹೋಗ್ತೀರಾ ಅಲ್ಲಿ. ಈಗ ಕೇಸ್ ರಿಜಿಸ್ಟರ್ ಮಾಡ್ಬೇಕಾದ್ರೆ ಬೇಕಲ್ಲ ರೆಕಾರ್ಡ್ ಇವ್ರದಂತೇಳಿ ಬೇಕಲ್ಲ, ಮನೆ ಬೇಕಂತಲ್ಲ.
ಅಯ್ಯೋ ದೇವ್ರೇ, ಅಲ್ಲ, ಇದು ಸರಿಯಲ್ಲ ಹೀಗೆ.
ಅದಕ್ಕೆ ನಾ ಇವಾಗ ಮಾತಾಡ್ತೀನಿ.
ರಿಜಿಸ್ಟರ್ ಮಾಡಿ ಕೊಡಿ.
ಇತ್ಯರ್ಥ ಬಾತೇರ್ನ ಇತ್ಯರ್ಥ ಬಾತೇರ್ನ ಎಕಡೆ ನಿಮ್ಮ ಬಂಡೆಲ್ಲ ಮಾತ್ರ ಬಾತೇರ್ನ.
ಆಯ್ತು ಆಯ್ತು ಆಯ್ತು.